ವಿಪಕ್ಷಗಳು ಸಂವೈಧಾನಿಕವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಏನೂ ಸಬ್ಜೆಕ್ಟು ಉಳಿದಿಲ್ಲ ರಾಜಕೀಯ ಮಾಡೋದು ಬಿಟ್ಟರೆ ಇಲ್ಲದೇ ಇರೋ ವಿಷಯ ತಗೊಂಡು ಇರೋದು ಇದೆ ಅಂತ ಹೇಳೋದಕ್ಕೆ ಬಿಟ್ಟರೆ ಬೇರೆ ಏನಿದೆ ಸಂವೈಧಾನಿಕವಾಗಿ ಅವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬೇಕು ಅದು ಬಿಟ್ಟುಬಿಟ್ಟು ಇಲ್ಲೇ ವಿಷಯ ತಗೊಂಡು ರಾಜಕೀಯ ಮಾಡಿದ್ರೆ ಅದು ದೇವ ಫೇಲ್ಡ್ ಸರ್ ಇನ್ನು ಅಪೋಸಿಷನ್ ಪಾರ್ಟಿ ಅಂತ ಹೇಳ್ಬೇಕಾಗುತ್ತೆ ನಾ ಹೇಳಿದ್ನಲ್ಲ ಪೊಲಿಟಿಕಲಿ ಐದರ್ ದೇವ್ ನಾಟ್ ಮೆಚ್ಯೂರ್ಡ್ ನಾರ್ ದೇವ್ ಗಾಟ್ ರೆಸ್ಪಾನ್ಸಿಬಿಲಿಟಿ ಎಸ್ ಎ ಪೊಲಿಟಿಕಲ್ ಪಾರ್ಟಿ ಟು ವರ್ಕ್ ಫಾರ್ ದಿ ಪೀಪಲ್ ಅಂಡ್ ಸ್ಟೇಟ್ ಇಲ್ಲ ಬೆಳಗಾದ್ರೆ ವಿಪಕ್ಷಗಳು ಸಂವೈಧಾನಿಕವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಏನೂ ಸಬ್ಜೆಕ್ಟು ಉಳಿದಿಲ್ಲ ರಾಜಕೀಯ ಮಾಡೋದು ಬಿಟ್ಟರೆ ಇಲ್ಲದೇ ಇರೋ ವಿಷಯ ತಗೊಂಡು ಇರೋದು ಇದೆ ಅಂತ ಹೇಳೋದಕ್ಕೆ ಬಿಟ್ಟರೆ ಬೇರೆ ಏನಿದೆ ಸಂವೈಧಾನಿಕವಾಗಿ ಅವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬೇಕು ಅದು ಬಿಟ್ಟುಬಿಟ್ಟು ಇಲ್ಲದೇದ ವಿಷಯ ತಗೊಂಡು ರಾಜಕೀಯ ಮಾಡಿದ್ರೆ ಅದು ದೇವ ಫೇಲ್ಡ್ಲೆಸ್ ಏನು ಅಪೋಸಿಷನ್ ಪಾರ್ಟಿ ಅಂತ ಹೇಳ್ಬೇಕಾಗತ್ತೆ ನಾ ಹೇಳಿದ್ದನಲ್ಲ ಪೊಲಿಟಿಕಲಿ ಐದರ್ ದೇವ್ ನಾಟ್ ಮೆಚ್ಯೂರ್ಡ್ ನಾರ್ ದೇವ್ ಗಾಟ್ ರೆಸ್ಪಾನ್ಸಿಬಿಲಿಟಿ ಎಸ್ ಎ ಪೊಲಿಟಿಕಲ್ ಪಾರ್ಟಿ ಟು ವರ್ಕ್ ಫಾರ್ ದಿ ಪೀಪಲ್ ಅಂಡ್ ಸ್ಟೇಟ್